ಅವರು ಟೀಕೆ ಮಾಡೋದು ಅವರು ಒಂದು ಬಿ ಜೆ ಪಿ ಪಕ್ಷದಾಗಿದ್ದರು ಅನ್ನೋದಕ್ಕೆ ಅವರು ಟೀಕೆ ಮಾಡ್ತಾಯಿದ್ರು ಆದರೆ ವೈಯಕ್ತಿಕವಾಗಿ ಕಾಂಗ್ರೆಸ್ಸನ್ನಾಗಲಿ ಮತ್ತೊಬ್ಬನಾಗಲಿ ಟೀಕೆ ಮಾಡಿದಂಥ ಉದಾಹರಣೆಗಳಿಲ್ಲ ಬಟ್ ನಾನೇನು ಹೇಳೋದು ಅಂದರೆ ಎಲ್ಲ ಒಂದು ಕಡೆ ಒಂದು ಸಮುದಾಯಕ್ಕೆ ಮತ್ತು ಯತ್ನಾಳ್ ಅವರಿಗೆ ಬಿ ಜೆ ಪಿ ಮೋಸ ಮಾಡ್ತಾಯಿದೆ ಅಂತ ನನ್ನ ಅನಿಸಿಕೆ ಯಾಕಂದರೆ ಯತ್ನಾಳ್ ಅವರು ಭಾಳ ಹಿರಿಯ ನಾಯಕರು ವಿಜೇಂದ್ರ ರಾಜಕಾರಣದ ಕಣ್ ಮುಂಚಿತನೇ ಯತ್ನಾಳ್ವರು ಎಂ ಪಿ ಕೇಂದ್ರದೊಳಗೆ ಮಂತ್ರಿ ಆದಂಥ ಮಂತ್ರಿಯ ಕೆಲಸವನ್ನು ಮಾಡಿದಂಥವ್ರು ಅವರು ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ಎಲ್ಲ ಒಂದು ಕಡೆ ಒಂದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕೊಟ್ಟಂಗೆ ಆಗತ್ತಲ್ಲ ಇಲ್ಲಿ ದೊಡ್ಡ ಉತ್ತರ ಕರ್ನಾಟಕದ ದೊಡ್ಡ ಪ್ರಮಾಣದಾಗ ಇರುವಂಥ ಸಮುದಾಯ ಪಂಚಮ ಸಮುದಾಯ ಇಲ್ಲಿವರೆಗೂ ಯಡಿಯೂರಪ್ಪರು ಇರ್ಬೋದು ಯಡಿಯೂರಪ್ಪರ ಮಗ ಇರ್ಬೋದು ಇಬ್ಬರು ಲಿಂಗಾಯತರು ಹೆಸರು ಹೇಳ್ಕಂತ ರಾಜಕಾರಣ ಮಾಡ್ಕೊತ ಬಂದಂಥವ್ರು ಇವತ್ತು ಲಿಂಗಾಯತರ ಪ್ರಮುಖವಾದಂಥ ನಾಯಕನ ಸಸ್ಪೆಂಡ್ ಮಾಡ್ತಾರಂದ್ರೆ ಅಂದರೆ ಎಲ್ಲ ಒಂದು ಕಡೆ ಯತ್ನಾಳ್ ಅವರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ ಅಂತ ನನ್ನ ಅನಿಸಿದೆ ಉಚ್ಚಾಟನೆ ಮಾಡೋದಕ್ಕೆ ಲಾಭ ಅವ್ರನ್ನ ಉಚ್ಚಾಟನೆ ಮಾಡೋದರಿಂದ ಕಾಂಗ್ರೆಸ್ಗೆ ಲಾಭ ಲುಕ್ಷನ್ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ ಯಾಕಂದ್ರೆ ಅವರು ಜೆ ಪಿ ಇದ್ದದಾಗ ನಮ್ದು ನೂರ ಮೂವತ್ತಾರು ಮಂದಿಗೆ ಗೆದ್ವಿ ಅವಾಗ ಇದು ಬಿ ಜೆ ಪಿ ಸಮಸ್ಯೆ ಬಿ ಜೆ ಪಿಯ ಸಮಸ್ಯೆನ ಬಿಜೆಪಿಯವರು ಬಗೆಹರಿಸಿಕೊಳ್ಳಿ ಬಟ್ ಒಂದಂತೂ ಹೇಳಬಲ್ಲೆ ಯತ್ನಾಳ್ ಒಳ್ಳೆ ನಾಯಕ ಅದು ಕಾಂಗ್ರೆಸ್ಸಿಗೆ ಬರೋದು ಬಿಡೋದು ಅವ್ರ ಹತ್ರ ಚರ್ಚೆ ಆದಮೇಲೆ ಮಾತಾಡ್ತೀನಿ ಸರ್ ಒಂದು ಕುಮಾರಸ್ವಾಮಿಯವರು ಜಾರಕಿಹೊಳಿಯವರು ಭೇಟಿಯಾಗಿದ್ದಕ್ಕೆ ಏನು ಬೇರೆ ಅರ್ಥ ಕಲ್ಪಿಸೋಂಥ ಅವಶ್ಯಕತೆ ಇಲ್ಲ ನಮ್ಮಲ್ಲೇ ನೂರ ಮೂವತ್ತಾರು ಶಾಸಕರು ನಮ್ಮ ಹಡಗ ತುಂಬಿ ತುಳ್ಕೋಕತೆ ಒಂದು ನೂರ ಮೂವತ್ತಾರು ಎಂಟು ಮಧ್ಯ ಮೊನ್ನೆ ಎರಡು ಬಂದವು ಹಾಂ ಮೂವತ್ತೆಂಟು ಹಾಂ ಅಡಗ ತುಂಬಿ ತುಳ್ಕೈತೆ ಇನ್ನು ಬಿ ಜೆ ಪಿ ಜೆ ಡಿ ಎಸ್ ಹತ್ರ ನಾವೇನು ಮಾಡ್ಬೇಕಾಗೈತಿ ಸತೀಶ್ ಅಣ್ಣ ಏನೋ ಪರ್ಸ್ನಲಿ ಅವ್ರಿಗೂ ಕೇಂದ್ರ ಸರ್ಕಾರದ ಒಬ್ಬ ಮಂತ್ರಿ ಬೆಳಗಾವಿ ಜಿಲ್ಲೆಗೆ ಏನಾದರೂ ಒಂದು ಕೆಲಸ ಇರ್ಬೋದು ಕೈಗಾರಿಕೆ ವಿಚಾರದೊಳಗೆ ಅವ್ರಿಗೆ ಕೈಗಾರಿಕೆ ಬಗ್ಗೆ ಆಸಕ್ತಿ ಜಾಸ್ತಿ ಜಾರಕಿಹೊಳಿ ಅವ್ರಿಗೆ ಹಾಗಾಗಿ ಭೇಟಿ ಆಗಕ್ಕೆ ಹೋಗಿರಬೇಕು ಆದರೆ ಜಾರಕಿಹೊಳಿಯರು ಕುಮಾರಸ್ವಾಮಿಯವರು ಭೇಟಿ ಆದಾಗೇ ಸರ್ಕಾರ ಆಗತ್ತಾ ಸರ್ಕಾರದ ಏನು ಸರ್ಕಾರದಾಗ ಏನಿದೆ ಅವಶ್ಯಕತೆ ಅದನ್ನು ಇನ್ನೂ ಒಂದು ಅವರೇ ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಹಂಗೆ ಸರ್ಕಾರ ಬದಲಾವಣೆ ಮಾಡಬೇಕಂದ್ರೆ ಏನೋ ಬು ಇದನ್ನು ಹಾಕೊಂಡು ಹಕ್ಕಿದ್ದೆ ಏನೋ ಮುಸ್ಕು ಹಾಕೊಂಡು ಹೊಕ್ಕಿದ್ದೆ ಅಂತ ತಿಳಿದ ಇಲ್ಲ ಸರಿಗ ನಮ್ಮದು ನಿಮ್ಮ ಮಾಧ್ಯಮದೊಳಗೆ ಮಾತ್ರ ಡಿ ಕೆ ಸಿ ಬಣ ಸಿದ್ದರಾಮಯ್ಯನ ಬಣ ಅದರ ರಾಜ್ಯದೊಳಗೆ ನಮ್ಮದು ಒಂದೇ ಒಂದು ಬಣ ಕಾಂಗ್ರೆಸ್ ಬಣ ಯಾರೇನು ಬಣ ಅಂದ್ರೂ ಕಾಂಗ್ರೆಸ್ ಬಣ ಸರ್ಕಾರ ಐದು ವರ್ಷ ಗಟ್ಟಿಯಾಗಿರ್ತೈತೆ ಐದು ವರ್ಷ ಆದಮೇಲೆ ಮತ್ತೆ ನಮ್ಮದೇ ಸರ್ಕಾರ ಬರ್ತೈತಿ ಸರ್ ನನಗೆ ನಾನು ಮಾಧ್ಯಮದೊಳಗೆ ನೋಡಿದ್ದು ಮಾಧ್ಯಮದೊಳಗೆ ಕೇಳಿದ್ದು ಸೆಷನ್ದೊಳಗೆ ಚರ್ಚೆನೂ ಆಗಿದ್ದು ಈ ಒಂದು ಹನಿ ಟ್ರ್ಯಾಪದ ಬಗ್ಗೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಇದು ಜನಪ್ರತಿನಿಧಿಗಳಿಗೆ ಒಂದು ಗೌರವ ಕಡಿಮೆ ಮಾಡೋಂಥ ವಿಚಾರ ಇದನ್ನು ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ ನನ್ನ ವೈಯಕ್ತಿಕ ವಿಚಾರ ಅವ್ರು ಯಾರಾಗಿದ್ದರೆ ಅವ್ರು ಕಂಪ್ಲೇಂಟ್ ಕೊಡಲಿ ಸರ್ಕಾರ ಬದ್ಧ ಇದ್ದರೆ ಅದನ್ನು ತನಿಖೆ ಮಾಡಿಸ್ತೈತಿ ರಾಜಣ್ಣವ್ರಿಗೂ ರಾಜಣ್ಣವರು ಹಿರಿಯ ಸಚಿವರು ಇದ್ದಾರೆ ಅವರು ಅವ್ರ ಬಗ್ಗೆ ಭಾಳ ಅಪಾರ ಗೌರವವನ್ನು ಇಟ್ಕೊಂತೀವಿ ಆದರೆ ಬಟ್ ಈ ಅದೇನು ಈಗ ಮತ್ತೆ ಇವತ್ತು ನಾನು ಮಾಧ್ಯಮದಲ್ಲಿ ನೋಡಿದೆ ಕೊಲೆ ಅಂತ ಏನೋ ಕಂಪ್ಲೇಂಟ್ ಸಂಚು ಮಾಡಿದ್ರು ಅಂತ ರಾಜೇಂದ್ರ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬಟ್ ಏನೇ ಹೇಳಿದ್ರು ಅವ್ರಿಗೆ ಕೇಳಿದ್ರೆ ಮಾತ್ರ ಗೊತ್ತಾಗುತ್ತೆ ನಮಗೆ ಕೇಳಿದ್ರೆ ಹೆಂಗೆ ಗೊತ್ತಾಗತ್ತೆ ಸರಿ ಯಾರು ಕನ್ಫ್ಯೂಸ್ ಮಾಡಾಕತ್ತಿಲ್ಲ ಯಾರು ಯಾರು ಅವರು ಕನ್ಫ್ಯೂಸ್ ಮಾಡಕತ್ತಿಲ್ಲ ನಾವು ಕನ್ಫ್ಯೂಸ್ ಮಾಡಕತ್ತಿಲ್ಲ ಕನ್ಫ್ಯೂಸ್ ನೀವು ಮಾಡಾಕತ್ತೀರಿ ಹಾಂ ನನಗೆ ನಮಗೆ ನಮಗೆ ಅದನ್ನೇ ಹೇಳಿದ್ವಲ್ಲ ಅದ್ರ ಬಗ್ಗೆ ಮಾತು ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ ಅದನ್ನು ಮಾಡೋದಂಥ ಅವಶ್ಯಕತೆ ಇಲ್ಲ ಅಂತ ನಾನೇ ಹೇಳ್ತಾ ಇದ್ದೇನೆ ಹನ್ನಾಡು ಸೇರಿ ವಾಜಪೇಯಿ ಅವರು ಸೇರಿ ಸರ್ ಈ ದೇಶದೊಳಗೆ ಕಾಂಗ್ರೆಸ್ ಪಕ್ಷ ಕಟ್ಟಿದ್ದೆ ಅವಾಗ ಸ್ವತಂತ್ರ ಹೋರಾಟಕ್ಕಿಂತ ಮುಂಚೆ ಸ್ವತಂತ್ರ ಹೋರಾಟಕ್ಕೆ ಕಾಂಗ್ರೆಸ್ ಪಕ್ಷ ಕಟ್ಟು ಅದಾದ ಮೇಲೆ ಕಾಂಗ್ರೆಸ್ ಎಷ್ಟು ವರ್ಷ ಈ ದೇಶವನ್ನು ಆಡ ಆಳಿತು ಅದಾದ್ಮೇಲೆ ಬಿ ಜೆ ಪಿ ಎಷ್ಟು ವರ್ಷ ಆಳಿದ್ರು ಅಟಲ್ ಬಿಹಾರಿ ವಾಜಪೇಯಿ ಸೇರಿಸಿ ಹೇಳ್ರಿ ಇಷ್ಟು ವರ್ಷ ಆಳಿದ್ದಂತ ಕಾಂಗ್ರೆಸ್ ಐದುನೂರು ಕೋಟಿ ಅಂತ ನಮ್ಮ ಪಾರ್ಟಿ ಪಾರ್ಟಿ ಫಂಡ್ ಇರೋದು ಈ ಸದ್ಯ ನಾವು ತೋರಿಸಿದ್ವಿ ಅದೇ ಇವರು ಹದಿನೈದು ವರ್ಷ ಆಳಿದವ್ರದು ಐದು ಸಾವಿರ ಕೋಟಿ ಅಂತ ಇವೆಲ್ಲ ತಕ್ಕಂತ ಒಂದ್ರೆ ರಗಡದ ಬಿಜೆಪಿಯವರು ಈ ರಾಜ್ಯದೊಳಗ ಮುಸ್ಲಿಮರ ಬಗ್ಗೆ ಮಾತಾಡ್ತಾರಲ್ಲ ಬಿ ಜೆ ಅವರು ಅವ್ರಿಗೆ ನಾಚಿ ಮಾನ ಮರ್ಯಾದೆ ಇದ್ರ ಮೋದಿ ಬಗ್ಗೆ ಮಾತಾಡಿ ಒಂದು ಕಡೆ ಮುಸ್ಲಿಮ್ಸನ್ನ ರಂಜಾಂದಂಗ ಹೋಲಿಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಇನ್ನೊಂದು ಕಡೆ ಇವರು ಮುಸ್ಲಿಮ್ಗೆ ಯಾಕೆ ಯೋಜನೆ ಕೊಡ್ತೀರಿ ಅಂತ ನಮ್ಮ ಜೊತೆಗೆ ಮಾತಾಡ್ತಾರೆ ಇವ್ರಿಗೆ ಇಬ್ಬ ನೀತಿ ಇವ್ರ ನೀತಿ ಏನೋ ಡೂವೇಲ್ ನೀತಿ ಅಲ್ಲ ಇವ್ರದು ಕಡೆ ರಿಸರ್ವೇಷನ್ ಬಗ್ಗೆ ಮುಸ್ಲಿಮ ಯಾಕೆ ಈ ದೇಶದ ಪ್ರ ಈ ದೇಶದ ಪ್ರಜೆಗಳಲ್ವಾ ಸಂವಿಧಾನದ ನಾನು ಅಂತೀನಿ ಸಂವಿಧಾನ ಬದಲಾವಣೆ ಅಂತ ಡಿ ಕೆ ಶಿವಕುಮಾರ್ ಎಲ್ಲಿ ಹೇಳಿದರು ಮುಸ್ಲಿಮ್ ಕಾಂಗ್ರೆಸ್ ಪಕ್ಷ ಇರದೇ ಸಂವಿಧಾನವನ್ನು ರಕ್ಷಣೆ ಮಾಡೋಕ್ಕೆ ಹುಟ್ಟಿದ್ದು ಕಾಂಗ್ರೆಸ್ ಪಕ್ಷ ನಾವು ಬೆಳಗಾವಿದಾಗ ಡಿ ಕೆ ಶಿವಕುಮಾರ್ ನೇತೃತ್ವದಾಗ ಒಂದು ಕಾರ್ಯಕ್ರಮ ಮಾಡಿದ್ವಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂತ ಯಾರು ಮಾಡಿದ್ರು ಡಿ ಕೆ ಶಿವಕುಮಾರ್ ನೇತೃತ್ವ ಆಗಲ್ಲ ಮತ್ತು ಹೆಂಗೆ ಸಂವಿಧಾನದ ಬಗ್ಗೆ ಮಾತಾಡೋಕೆ ಸಾಧ್ಯತೆ ಇದ್ದೀನಿ ಡಿ ಕೆ ಶಿವಕುಮಾರ್ ಸುಮ್ಮನೆ ಬಿ ಜೆ ಪಿಯವರು ನನ್ನ ತಿರುಚಿ ಹೇಳೋಕೆ ಇವ್ರಿಗೆ ಬೇಕಲ್ಲ ನಾನು ಅಷ್ಟು ಅಭಿಮಾನಿ ಇಲ್ಲಾರು ಅವ್ರು ಸ್ಟ್ರೈಕ್ ಮಾಡಿದರು ನಮ್ಮ ಜಿಲ್ಲೆಯಾದೊಳಗೆ ಹ್ಞೂ ಅನಂತಕುಮಾರ ಮಾತಾಡೋದ್ನಾಗ ಎಲ್ಲಿ ಹೋಗಿದ್ರು ಯಾಕೆ ಬುದ್ಧಿನ ಅವರು ಅನಂತ ಹೆಗಡೆ ಮಾತಾಡ್ತಿದ್ದೆ ಯಾವ ಬಾವಿಗಳಿದ್ರು ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ನಾವು ಸರ್ಕಾರ ಬಂದಿದ್ದೆ ನಮ್ಮದಂತಂದ್ರೆ ಯಾವಾಗ ಅಲ್ಲಿ ಎಲ್ಲಿ ಹೋಗಿದ್ರು ಏ ಸಂವಿಧಾನದ ಬಗ್ಗೆ ಮಾತಾಡೋಕೆ ಅರ್ಹತೆಯೇ ಇಲ್ಲ ಯೋಗ್ಯತೆನೇ ಇಲ್ಲ ಬಿಜೆಪಿಯ ನಾವು ಹೇಳಕ್ಕತ್ತಿದ್ದು ಸರ್ ಕೆಲವೊಂದಿಷ್ಟು ಎಸ್ ಸಿ ಎಸ್ ಟಿ ಅಂತಂದು ಈ ಮತ್ತೆ ಒಳ ಮೀಸಲಾತಿ ಮಾಡಕ್ಕೆ ಹೊಟ್ಟಿದ್ವಲ್ಲ ಇದು ಅಮೆಂಡ್ಮೆಂಟ್ ಮಾಡಿದ್ರೆ ಮಿದ್ರಾಗ ಸುಪ್ರೀಂ ಕೋರ್ಟ್ನಾಗ ಆಗೈತಲ್ಲ ಇದು ಧರ್ಮಾಧಾರಿತ ಅಲ್ಲೇ ಧರ್ಮಾಧಾರಿತ ಆಗಲ್ಲ ನೋಡಿ ಮುಸ್ಲಿಮ್ಸು ಈ ದೇಶದ ಪ್ರಜೆಗಳು ತಪ್ಪಂತೂ ಅಲ್ಲ ಮೀಸಲಾತಿ ಯಾರ್ಯಾರಿಗೆ ಏನೇನು ಸಿಗಬೇಕಾಗಿತ್ತು ಅದು ಸಿಗಲೇಬೇಕು ಅದು ನಮ್ಮ ಜನ್ಮ ಸಿದ್ಧ ಹಕ್ಕು ನಮ್ಮ ಹಕ್ಕನ್ನು ನಾವು ಕೇಳಕತ್ತೀವಿ ಎಸ್ ಸಿಗಳು ನಾವು ಕೇಳಕತ್ತೀವಿ ಅಂದರೆ ನಮ್ಮ ಹಕ್ಕದು ಬಾಬಾ ಸಾಹೇಬ್ ಅವರು ನಮಗೆ ಮೀಸಲಾತಿ ಕಲ್ಪಿಸ್ಕೊಟ್ರೆ ಅದನ್ನು ನಮಗೆ ಕೊಡ್ರಿ ನಮಗೆ ಬೇಕು ಅಂತ ಕೇಳ್ತೀವಿ ತಪ್ಪೇನಿದೆ ಅದೇ ರೀತಿ ಇದ್ರೊಳಗು ಅವ್ರಿಗೆ ಅವರ ಪರಿಸ್ಥಿತಿ ನಾವೇನು ಇದ್ರಾಗ ಕೊಡೋ ಕೊಡಕತ್ತೀವ ಅವ್ರಿಗೆ ಗುತ್ತಿಗೆದೊಳಗೆ ಇದ್ದೀವಿ ಹಾಂ ಯಾಕೆ ಕೊಡಬಾರ್ದು ನೋಡಿ ಒಟ್ಟಾರೆ ಬಿ ಜೆ ಪಿ ಅವರಿಗೆ ಅವ್ರಿಗೆಲ್ಲ ಒಂದು ಕಡೆ ಮುಂದೆ ಇನ್ನು ಮುಂದಿನ ದಿನಮಾನದೊಳಗೆ ನಾವು ಎಲ್ಲಿಯೂ ಗೌರ್ಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಮನಸ್ಥಿತಿಗೆ ಬಂದುಬಿಟ್ಟಿದ್ದಾರೆ ಅವ್ರು ನೋಡಿರಿ ವಿಧಾನಸೌಧ ಸರಿಯಾಗಿ ಹೌಸ್ ನಡೆಯೋಕೆ ಅವಕಾಶಗಳು ಕೊಡ ಕೊಡ್ತಾ ಇಲ್ಲ ಬರೇ ಕಾಲಹರಣ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಕಳಿಸಿದ್ದ ನಮ್ಮ ಜನ ಕಳಿಸಿದ್ದೆ ಎಲ್ಲಿಗೆ ಔಷಧಿಗೆ ಜನರ ಸಮಸ್ಯೆಗಳನ್ನು ಮಾತಾಡೋಕ್ಕಂತ ಕಳಿಸಿದ್ರೆ ಇವ್ರು ಏನೇನೋ ಮಾತಾಡ್ತಾರೆ ನಾವು ಔಷಧ ನೋಡಕತ್ತೀವಿ ವಾಸ್ತವ ಸತ್ಯನ ಮಾತಾಡ್ತಾ ಇಲ್ಲ ಇವರು